ಹಾಯ್ ಎಲ್ಲ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to my channel. ಇದು ಗುರುವಾರದ ವ್ಲಾಗ್ ಆಗಿರುತ್ತೆ. ಗುರುವಾರ ಶುಕ್ರವಾರ ಯಾವುದು ವೀಡಿಯೋ ಶೇರ್ ಮಾಡಿರಲಿಲ್ಲ. ಇದು ಗುರುವಾರ ಬೆಳಿಗ್ಗೆದು ಒಂದು ಕ್ಲಿಪ್ಪಿಂಗ್ ಇತ್ತು, ಅದನ್ನೇ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಈಗ ಬೆಳಿಗ್ಗೆ ಮೊನ್ನೆ ಬಸ್ಸಾಂಬಾರು ಮಾಡಿದ್ನಲ್ವ ನುಗ್ಗೆ ಸೊಪ್ಪಿಂದು, ಅದು ಸಪ್ಪೆಸರು ತೆಗ್ದಿಟ್ಟಿದ್ದೆ. ಅದನ್ನ ಈಗ ಕ್ಯೂಸೆಸ್ರು ಮಾಡೋಣ ಅಂತೇಳ್ಬಿಟ್ಟು ಎಲ್ಲ ರೆಡಿ ಮಾಡಿದ್ದೆ. ಹಾಗೆ ತಿಂಡಿಗೆ ಬಂದುಬಿಟ್ಟು ಇವತ್ತು ಬೆಳಿಗ್ಗೆ ಬೀಟ್ರೋಟ್ ಪಲ್ಯ ಮಾಡಿ ಚಪಾತಿ ಮಾಡಿದ್ದೆ. ಬೀಟ್ರೋಟು ತುರಿದು ಮಾಡಿದರೆ ನಮ್ಮ ಮನೆಗೆ ಅಷ್ಟೊಂದು ಇಷ್ಟಪಡಲ್ಲ, ಹಂಗಾಗಿ ಚಿಕ್ಕದಾಗಿ ಹಚ್ಬಿಟ್ಟು ಗೊಜ್ಜು ಥರ ಮಾಡಿದ್ದೆ. ಈಗಾದರೆ ಮಹತ್ಗೆ ಲಂಚ್ ಬಾಕ್ಸು ಕಟ್ತಾಯಿದ್ದೀನಿ, ಚಪಾತಿ ಬೀಟ್ರೋಟ್ ಪಲ್ಯ. ಹಾಗೆ ಇವತ್ತು ಸ್ನ್ಯಾಕ್ಸಿಗೆ ಡ್ರೈ ಫ್ರೂಟ್ಸು ಇಡ್ತಾಯಿದ್ದೀನಿ. ಒಂದೆರಡು ಬಾದಾಮಿ, ಒಂದೆರಡು ಗೋಡಂಬಿ, ಹಾಗೆ ದ್ರಾಕ್ಷಿ, ವಾಲ್ನಟ್ ಇಡ್ತಾಯಿದ್ದೀನಿ. ಈಗ ಮೊನ್ನೆ ಸಪ್ಪೆಸರು ತೆಗ್ದಿಟ್ಟಿದ್ನಲ್ವ, ಅದನ್ನು ಒಂದು ಟೊಮೊಟೊ, ಹಾಗೆ ಒಂದೆರಡು ಒಣಮೆಣ್ಸಿನ್ಕಾಯಿ, ಒಂದು ಸ್ವಲ್ಪ ಹುಣ್ಸೆಹಣ್ಣು, ಮೆಣಸಿನ್ಕಾಯಿನ ಹುರ್ಕೊಂಡಿದ್ನಿ, ಟೊಮೊಟೊ ಸುಟ್ಕೊಂಡಿದ್ನಿ, ಹಾಗೆ ಒಂದೆರಡು ಎಸ್ಲು ಬೆಳ್ಳುಳ್ಳಿ, ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಇದನ್ನ ಸ್ವಲ್ಪ ಮಿಕ್ಸಿಗೆ ತರ್ತರಿ ರುಬ್ಕೊಂಡ್ಬಿಟ್ಟು ಈ ಸಪ್ಪೆಸ್ರಿಗೆ ಮಿಕ್ಸ್ ಮಾಡಿದರೆ ಸಖತ್ತಾಗಿರುತ್ತೆ. ಇದು ಮಾತ್ರನ ತುಂಬಾ ಚೆನ್ನಾಗಿರುತ್ತೆ. ವೇಸ್ಟ್ ಮಾಡಬೇಡ್ರಿ ಸಪ್ಪೆಸ್ರು ಮಿಗಿಲಿದ್ರೆ, ಈ ಥರ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ ಈ ವೆದರ್ಗಂತೂ. ಹಾಗೆ ಮಧ್ಯಾಹ್ನ ಬಂದುಬಿಟ್ಟು ಮಾವಿನಹಣ್ಣು ನಮ್ಮ ಮನೆಯವ್ರು ಮೊನ್ನೆ ಊರಿಂದ ತಂದಿದ್ರಲ್ವ, ಅದು ಹಣ್ಣಾಗಿತ್ತು, ಸ್ವಲ್ಪ ಕಟ್ ಮಾಡಿದ್ವಿ. ಎಷ್ಟು ಚೆನ್ನಾಗಿತ್ತಂದರೆ ಸಖತ್ತು ಸ್ವೀಟಾಗಿತ್ತು. ಹಾಗೆ ಇದನ್ನ ಸಹ ಒಂದು ಕ್ಲಿಪ್ಪಿಂಗ್ನ ತೊಗೊಂಡಿದ್ದೆ. ಪ್ರತೀಕಾದರೆ ತುಂಬ ಇಷ್ಟಪಟ್ಟು ತಿಂತಾನೆ ಅವನು. ನಾವು ತಿನ್ನಿಸಿದ್ರೆ ತಿನ್ನಲ್ಲ, ಅವನೇ ತಿನ್ನಬೇಕು. ಹಾಗಾಗಿ ಅವನ ಕೈಲೇ ಕೊಟ್ಟಿದ್ವಿ. ಎಷ್ಟು ಚೆನ್ನಾಗಿ ತಿಂತಾಯಿದ್ದಾನೋ, ತುಂಬ ಇಷ್ಟಪಟ್ಟು ತಿಂತಾನೆ ಮಾವಿನ ಹಣ್ಣು ಮಾತ್ರ. ಅಂದರೆ ಅಷ್ಟು ಚೆನ್ನಾಗಿದೆ ಹಣ್ಣು. ಮತ್ತು ವೀಡಿಯೋ ಮಾಡೋಕ್ಕೆ ಆಗಲಿಲ್ಲ, ನೆಕ್ಸ್ಟ್ ಡೇನೇ ಕಂಟಿನ್ಯೂ ಮಾಡಿದ್ದು.
ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ.
ಇದು ಶುಕ್ರವಾರದ್ದು.
Welcome to my channel. ಇದು ಶುಕ್ರವಾರದ ವ್ಲಾಗ್ ಆಗಿರುತ್ತೆ. ನಿನ್ನೆ ವಿಡಿಯೋ ಅಪ್ಲೋಡ್ ಮಾಡಿರಲಿಲ್ಲ, ಇತ್ತು, ಆದರೆ ಯಾಕೋ ಸ್ವಲ್ಪ ಕೆಲಸ ಇದ್ದಿದ್ದರಿಂದ ವಿಡಿಯೋ ಎಡಿಟಿಂಗ್ ಮಾಡಿ ಅಪ್ಲೋಡ್ ಮಾಡೋಕ್ಕಾಗಿಲ್ಲ. ಮತ್ತು ನಿನ್ನೆ ವಿಡಿಯೋನೂ ನಾನು ಯಾವುದು ಮಾಡ್ಕೊಂಡಿರಲಿಲ್ಲ. ಹಂಗಾಗಿ ಇವತ್ತು ಶುಕ್ರವಾರ ಬೆಳಿಗ್ಗೆನೇ ಆರು ಗಂಟೆಗೆ ವ್ಲಾಗ್ನ ಶುರು ಮಾಡಿದ್ನಿ. ಇವತ್ತು ಡೈರೆಕ್ಟಾಗಿ ಅಡುಗೆನೇ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಮಸ್ಕಾಯಿ ಅಂತೇಳ್ಬಿಟ್ಟು ಟೊಮೊಟೊ ಬೇಳೆ ಎಲ್ಲ ಹಾಕಿ, ಸ್ವಲ್ಪ ಬದನೆಕಾಯಿ, ಈರುಳ್ಳಿ, ಬೆಳ್ಳುಳ್ಳಿ ಎಲ್ಲ ಹಾಕಿ ಮಸೆಯೋದು ತುಂಬಾ ಚೆನ್ನಾಗಿರುತ್ತೆ. ಆ ರೆಸಿಪಿನ ಸಹ ಈಗ ಶೇರ್ ಮಾಡ್ಕೊಳ್ತೀನಿ. ಹಾಗೆ ಮತ್ತು ಇವತ್ತು ಬೆಳಿಗ್ಗೆ ಸ್ವಲ್ಪ ಲೇಟಾಗಿ ಇದ್ವಿ, ಯಾಕಂದರೆ ಇದು ಆಷಾಢ ಮಾಸ ಅಲ್ವಾ, ನಿಂಬೆಹಣ್ಣಿನ ದೀಪ ಹಚ್ಚೋಣ, ರಾಹುಕಾಲದಲ್ಲಿ ಹಚ್ಚಿದರೆ ಒಳ್ಳೆಯದು ಅಂತೇಳ್ಬಿಟ್ಟು ಲೇಟಾಗಿ ಅಲ್ವಾ ಪೂಜೆ ಮಾಡೋದು, ಹತ್ತುವರೆಗೆ ರಾಹುಕಾಲ ಇರೋದು. ಹಾಗಾಗಿ ಇವತ್ತು ಏನೂ ಮಾಡಿಲ್ಲ, ಇನ್ನೂ ಪೂಜೆ ಏನೂ ಆಗಿಲ್ಲ. ಈಗ ಎದ್ದಿರೋದೇ ಲೇಟಾಗಿದ್ವಿ, ಹತ್ತುವರೆಗೆ ಪೂಜೆ ಅಲ್ವಾ, ಇನ್ನೇನು ಬೇಗ ಎದ್ದೇಳೋದಂತೇಳ್ಬಿಟ್ಟು ಈಗ ಎದ್ದಿದ್ದೀವಿ. ಆಷಾಢ ಮಾಸದಲ್ಲಿ ಉಪ್ಪಿನ ದೀಪ, ನಿಂಬೆಹಣ್ಣಿನ ದೀಪ ಹಚ್ಚಿದರೆ ಒಳ್ಳೆಯದು. ನಾನು ಉಪ್ಪಿನ ದೀಪ ಒಂದು ಮೂರು ವರ್ಷ ಹಚ್ಚಿದ್ದೆ. ಕೆಲವರು ಹೇಳ್ತಾರೆ ಹಚ್ಚಬಾರ್ದು ಅಂತ, ಕೆಲವರು ಹೇಳ್ತಾರೆ ತುಂಬ ಒಳ್ಳೆಯದು ಅಂತ. ನಮಗೇನೆ ಯಾವುದು ಕೆಟ್ಟದ್ದೇನಾಗಿಲ್ಲ. ಯಾಕೋ ಕೆಲವ್ರು ಹೇಳೋದು ಕೇಳಿದ್ರೆ ಭಯ ಆಗುತ್ತೆ, ಉಪ್ಪು ವೇಸ್ಟ್ ಮಾಡಬಾರ್ದು ಹಂಗೆ ಹಿಂಗೆ ಅಂತಾರೆ. ಈಗ ಉಪ್ಪಿನ ದೀಪ ಹಚ್ಚಿದ ಮೇಲೆ ನಾವು ಅದನ್ನ ಚೆಲ್ಲೇಬೇಕಾಗುತ್ತೆ. ಹಾಗಾಗಿ ಕೆಲವರು ಹೇಳೋದು ಕೇಳಿದರೆ ಭಯ ಆಗುತ್ತೆ. ಹಾಗಾಗಿ ನಾನು ಈ ಸರಿ ಬೇಡ, ನಿಂಬೆಹಣ್ಣಿನ ದೀಪ ಹಚ್ಚೋಣ ಅಂತ ಅಂದ್ಕೊಂಡಿದ್ದೀನಿ. ನಾನು ಮೂರು ವರ್ಷ ಹಚ್ಚಿದ್ದೆ, ನಮಗೇನು ಯಾವುದು ಆ ಥರ ಕೆಟ್ಟದ್ದೇನಾಗಿಲ್ಲ.
ಒಳ ಹಾಗಾಗಿ ಬೇಡ ಉಪ್ಪು ದೇ ಲಕ್ಷ್ಮೀ ಸ್ವರೂಪ ಅದನ್ನ ನೀವು ಚೆಲ್ಲಿದರೆ ಹೆಂಗೆ ಅಂತ ಹೇಳಿದ್ರ. ಅದು ಒಂದು ಸ್ವಲ್ಪ ಮನಸ್ಸಿಗೆ ಯಾಕೋ ಕುತ್ಕೊಳ್ತು. ಹಾಗಾಗಿ ಈ ಸರಿ ಉಪ್ಪಿನ ದೀಪ ಏನು ಬೇಡ, ನಿಂಬೆಹಣ್ಣಿನ ದೀಪ ಹಚ್ಚೋಣ ಅಂತ ಅಂದ್ಕೊಂಡಿದ್ನಿ. ಹತ್ತುವರೆಗೆ ರಾಹುಕಾಲ ಇರೋದ್ರಿಂದ ಲೇಟಾಗಿ ಎದ್ದಿದ್ದೀವಿ. ಹಾಗೆ ಪ್ಲೀಸ್ ವೀಡಿಯೋಕ್ಕೆ ಒಂದು ಲೈಕ್ ಕೊಟ್ಟು ವೀಡಿಯೋನ ನೋಡಿ ರಿಕ್ವೆಸ್ಟ್ ಮಾಡ್ತಾಯಿದ್ದೀನಿ. ನೀವು ಲೈಕ್ ಕೊಡೋದ್ರಿಂದ ನನಗೆ ಸ್ವಲ್ಪ ಹೆಲ್ಪ್ ಆಗುತ್ತಷ್ಟೇ. ಬನ್ನಿ, ಈಗಾದರೆ ಸಾಂಬಾರು ರೆಸಿಪಿನ ಸಹ ಶೇರ್ ಮಾಡ್ತೀನಿ. ಇವತ್ತು ಗಂಜಿ ಏನು ಮಾಡ್ತಾಯಿಲ್ಲ, ಯಾಕಂದರೆ ಪೂಜೆ ಆಗೋವರೆಗೂ ಏನು ಕುಡಿಯೋದು ಬೇಡ ಅಂತ ಅಂದ್ಕೊಂಡಿದ್ದೀನಿ. ಹಾಗಾಗಿ ಎಷ್ಟೊತ್ತಾಗುತ್ತೋ ಏನೋ, ಬೇಕಾದರೆ ಆಮೇಲೆ ಮಾಡ್ಕೊಳ್ಳೋಣ. ನಮ್ಮ ಮನೆಯವ್ರಿಗೆ ಇವತ್ತು ಸ್ವಲ್ಪ ಕಾಫಿನೇ ಮಾಡಿಕೊಡ್ತೀನಿ. ಬ್ರೆಡ್ ಐತೆ, ಸ್ವಲ್ಪ ತಿನ್ಕೊತಾರೆ. ನನಗೆ ಬಿಸಿನೀರು ಮಾತ್ರ ಕಾಯಿಸ್ಕೊಂಡು ಕುಡಿತೀನಿ. ಪೂಜೆ ಎಲ್ಲ ಆದಮೇಲೆ ನೋಡೋದು, ಗಂಜಿ ಮಾಡ್ಕೊಂಡು ಕುಡಿದ್ರೆ ಆಯ್ತು ಅಂತೇಳಿ. ಇಷ್ಟು ಬೇಗ ಇನ್ನೇನಕ್ಕೆ ಅಂತ ಮಾಡ್ತಾಯಿಲ್ಲ. ಈಗಾದರೆ ಸಾಂಬಾರು ರೆಸಿಪಿನ ಶೇರ್ ಮಾಡ್ತೀನಿ ಬನ್ನಿ.
ಈಗ ಮಸ್ಕಾಯಿಗೆ ನೂರು ಗ್ರಾಮ್ ತೊಗರಿಬೇಳೆನ ಬೇಯಿಸಿ ಇಟ್ಕೊಂಡಿದ್ದೆ. ಈಗ ಬೆಂದಿರೋ ಅಂಥ ಬೇಳೆಗೆ ಒಂದು ಮೂರು ಬದನೆಕಾಯಿ, ಒಂದು ಐದಾರು ಟೊಮೊಟೊ, ಹಾಗೆ ಖಾರಕ್ಕೆ ಹಸಿಮೆಣ್ಸಿನ್ಕಾಯಿ, ಒಂದು ಗೆಡ್ಡೆ ಬೆಳ್ಳುಳ್ಳಿ, ಒಂದೆರಡು ಈರುಳ್ಳಿನ ಹಾಕ್ಕೊಳ್ತಾ ಇದ್ದೀನಿ. ಬದನೆಕಾಯಿಗಿನ ಟೊಮೊಟೊ ಜಾಸ್ತಿ ಹಾಕ್ಕೋಬೇಕು ಈ ಸಾಂಬಾರಿಗೆ. ಒಂದೆರಡು ಸ್ಪೂನ್ ಆಗೋಷ್ಟು ಧನಿಯಾ ಪೌಡ್ರು, ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಅರ್ಧ ಸ್ಪೂನ್ ಜೀರಿಗೆ, ಒಂದು ಸ್ವಲ್ಪ ಅರಿಶಿನ, ಒಂದೆರಡು ಸ್ಪೂನ್ ಆಗೋಷ್ಟು ಹಸಿ ತೆಂಗಿನಕಾಯಿ ತುರಿ, ಒಂದು ಅರ್ಧ ಕಪ್ಪು ಕೊತ್ತಂಬರಿ ಸೊಪ್ಪು, ಒಂದು ಅರ್ಧ ಲೀಟ್ರ್ ನೀರನ್ನ ಹಾಕಿ ಚೆನ್ನಾಗೆಲ್ಲ ಮಿಕ್ಸ್ ಮಾಡಿ ಕುಕ್ಕರ್ ಲಿಡ್ನ ಮುಚ್ಚಿ ಎರಡು ವಿಸಲ್ ಕೂಗಿಸಿದ್ರೆ ಸಾಂಬಾರು ರೆಡಿಯಾಗುತ್ತೆ. ಐದು ನಿಮಿಷ ಟೈಮ್ ಇತ್ತು ಅಂದರೆ ಸಾಂಬಾರು ಆಗುತ್ತೆ ಅಂತಲೇ ಅರ್ಥ. ಅಷ್ಟು ಸಿಂಪಲ್ ಈ ಸಾಂಬಾರು ಮಾಡೋದು. ನೋಡಿ, ಎರಡು ವಿಸಲ್ ಆದಮೇಲೆ ಈಗ ಈ ರಸ ಏನಿದೆಯೋ ಅದನ್ನ ಬಸ್ಕೊಳ್ತಾ ಇದ್ದೀನಿ. ಮಸ್ಕೋಬೇಕಲ್ವ, ಹಂಗಾಗಿ ಈ ರಸ ಸಮೇತ ಬಸ್ಕೊಳ್ಳೋಕೆ ಹೋದರೆ ನುಣ್ಣಗಾಗಲ್ಲ ಟೊಮೊಟೊ ಬದನೆಕಾಯಿ ಎಲ್ಲ. ಹಂಗಾಗಿ ನೀಟಾಗಿ ರಸ ಎಲ್ಲ ಏನಿದೆಯೋ ಅದನ್ನ ಹತ್ತ ಬಸ್ಬಿಟ್ಟು ಈಗ ಮಸಿಯ ಕೋಲಲ್ಲಿ ನುಣ್ಣಗೆ ಮಸ್ಕೋಬೇಕು. ಮಿಕ್ಸಿಗೆ ಹಾಕಿದರೆ ಅಷ್ಟೊಂದು ಚೆನ್ನಾಗಿರಲ್ಲ, ಮಸಿಯ ಕೋಲಲ್ಲಿ ಮಸಿದ್ರೆ ಚೆನ್ನಾಗಿರುತ್ತೆ ಈ ಸಾಂಬಾರು. ಈಗ ಮಸ್ಬಿಟ್ಟು ರಸ ಏನು ತೆಗ್ದಿದ್ವೋ ಅದನ್ನ ಇದ್ರಲ್ಲಿ ಹಾಕಿದ್ದೀನಿ. ಇನ್ನೊಂದು ಸ್ವಲ್ಪ ಎತ್ತಿಟ್ಟಿದ್ದೀನಿ. ಮಹತ್ತು ಸ್ವಲ್ಪ ಗಟ್ಟಿ ಇದ್ದರೆ ಅವನು ಅಷ್ಟೊಂದು ಇಷ್ಟಪಡಲ್ಲ, ಹಂಗಾಗಿ ಅವನಿಗೋಸ್ಕರ ಸ್ವಲ್ಪ ತಿಳಿ ಸಾರನ್ನ ತೆಗ್ದಿಟ್ಟಿರ್ತೀನಿ. ಚೆನ್ನಾಗಿರುತ್ತೆ ಅದು ಅನ್ನಕ್ಕೆ ಮಾತ್ರನ. ಈಗ ಈ ಸಾಂಬಾರ್ಗೆ ಒಗ್ಗರಣೆ ಕೊಡೋದಷ್ಟೇ. ಈಗ ಒಂದು ಪಾತ್ರೆಗೆ ಒಂದು ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಸಾಸಿವೆ, ಜೀರಿಗೆ, ಕರ್ಬೇವಿನ ಸೊಪ್ಪು, ಈರುಳ್ಳಿ ಇದನ್ನೆಲ್ಲ ಹಾಕಿ ಒಗ್ಗರಣೆ ಕೊಟ್ಟರೆ ಸಾಂಬಾರು ರೆಡಿ ಆಗುತ್ತೆ. ತುಂಬ ಸಿಂಪಲ್ಲು, ಅಷ್ಟೇ ಚೆನ್ನಾಗಿರುತ್ತೆ. ಮತ್ತು ಇದಕ್ಕೆ ಹಸಿಮೆಣ್ಸಿನ್ಕಾಯಿನೇ ಹಾಕ್ಬೇಕಂತೇನಿಲ್ಲ ಈ ಸಾಂಬಾರಿಗೆ, ಅಚ್ಕಾರದ ಪುಡಿ ಹಾಕಿದ್ರೂ ಚೆನ್ನಾಗಿರುತ್ತೆ. ನಮ್ಮನೇಲಿ ಇವತ್ತು ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಜಾಸ್ತಿ ಇತ್ತು, ಹಂಗಾಗಿ ಹಾಕಿದೆ. ಹಸಿಮೆಣ್ಸಿನ್ಕಾಯಿ ಹಾಕಿದ್ರು ಚೆನ್ನಾಗಿರುತ್ತೆ, ಅಚ್ಕಾರದ ಪುಡಿ ಹಾಕಿದ್ರು ಚೆನ್ನಾಗಿರುತ್ತೆ. ಅಚ್ಕಾರದ ಪುಡಿ ಹಾಕಿ ಧನಿಯಾ ಪೌಡ್ರ್ ಹಾಕಿದರೆ ಸಾಂಬಾರು ಚೆನ್ನಾಗಿರುತ್ತೆ. ಈಗ ಮಹತ್ನೆಲ್ಲ ಸ್ಕೂಲಿಗೆ ಕಳಿಸಿ ನಾನು ಮನೆಯೆಲ್ಲ ಒರೆಸ್ಬಿಟ್ಟು ನೀಟಾಗೆಲ್ಲ ಕ್ಲೀನ್ ಮಾಡಿ ಸ್ನಾನ ಮಾಡ್ಕೊಂಡು ಬಂದೆ. ಇವತ್ತು ಶುಕ್ರವಾರ ಅಂತೇಳ್ಬಿಟ್ಟು ಸೀರೆನೇ ಹಾಕ್ಕೊಂಡೆ. ಸುಮಾರು ದಿನಗಳಾಗಿತ್ತು ಶುಕ್ರವಾರ ದಿನ ಸೀರೆ ಉಟ್ಕೊಂಡು ಪೂಜೆ ಮಾಡಿ. ಮುಂಚೆ ಅಂಗಡಿ ಇರಬೇಕಾದ್ರೆ ಪ್ರತಿ ಶುಕ್ರವಾರ ಒಂದು ಶುಕ್ರವಾರ ಮಿಸ್ ಮಾಡ್ತಾಯಿರಲಿಲ್ಲ. ಪ್ರತಿ ಶುಕ್ರವಾರ ಸ್ಯಾರಿ ಹಾಕ್ಕೊಂಡೆ ದೇವ್ರ ಪೂಜೆ ಮಾಡ್ತಾಯಿದ್ದಿದ್ದು. ಇತ್ತೀಚೆಗೆ ಪ್ರತಿಕೂನ್ ಪ್ರೆಗ್ನೆಂಟ್ ಆದಾಗಿದ್ದನು ಅದು ಅಭ್ಯಾಸನೇ ತಪ್ಪಿತು ಅಂತಲೇ ಹೇಳ್ಬೋದು. ತುಂಬ ಕಡಿಮೆ ಸೀರೆ ಹಾಕ್ಕೊಳ್ಳೋದು ಇವಾಗಂತೂ.
ಇವತ್ತು ಇರಲಿ ಅಂತೇಳ್ಬಿಟ್ಟು ಹಾಕ್ಕೊಂಡೆ. ಮತ್ತು ದೇವಸ್ಥಾನಕ್ಕೆ ಹೋಗಿ ಬಂದಮೇಲೆ ಚೇಂಜ್ ಮಾಡಿದೆ, ಪ್ರತೀಕನ ಹತ್ರ ಹಾಕ್ಕೊಳ್ಳೋಕ್ಕೆ ಆಗ್ತಾಯಿಲ್ಲ. ನನಗೂ ಆವಾಗಲೇ ಸ್ವಲ್ಪ ಅಭ್ಯಾಸನೇ ಇಲ್ದಂಗೆ ಆಯಿತು ಸ್ಯಾರಿ ಹಾಕ್ಕೊಂಡು, ಸುಮಾರು ದಿನಗಳೇ ಆಯ್ತಲ್ವ. ಹಂಗಾಗಿ ಈಗಾದರೆ ನಿಂಬೆಹಣ್ಣಿನ ದೀಪ ಹಚ್ಚೋಣ ಅಂತೇಳ್ಬಿಟ್ಟು ದೇವ್ರಿಗೆಲ್ಲ ರೆಡಿ ಮಾಡಿದ್ದೀನಿ. ಪ್ರತೀಕ ಮಲ್ಕೊಂಡಿದ್ದಾನೆ, ಅವ್ನು ಎದ್ದೇಳೋ ಅಷ್ಟರಲ್ಲಿ ದೇವ್ರ ಪೂಜೆ ಮಾಡ್ಕೊಬರೋಣ ಅಂತ ಹೋದೆ. ದೇವಸ್ಥಾನ ಹತ್ರ ಇನ್ನೂ ಎಲ್ಲ ಕ್ಲೀನ್ ಮಾಡ್ತಾಯಿದ್ರು, ಸ್ವಲ್ಪ ಲೇಟ್ ಆಗುತ್ತಮ್ಮ ಆಮೇಲೆ ಹಚ್ಚು ದೀಪ ಅಂತ ಹೇಳಿದರು. ಹಂಗಾಗಿ ನಾನು ಮನೆಗಿನ್ನೂ ಪೂಜೆ ಮಾಡಿರಲಿಲ್ಲ, ಹಾಗಾಗಿ ಮನೆಗೆ ಪೂಜೆ ಮಾಡಿಬಿಟ್ಟು ಬರೋಣ ಅಂತೇಳ್ಬಿಟ್ಟು ಅಲ್ಲೇ ಇಟ್ಟು ಬಂದೆ ಪೂಜೆಗೆ ತೊಗೊಂಡೋಗಿದ್ದು. ಈಗಾದರೆ ನೋಡಿ, ನಾನು ಪ್ರತಿ ವರ್ಷ ಉಪ್ಪಿನ ದೀಪ ಹಚ್ತಾ ಇದ್ದೆ. ಈ ಸಲ ನನಗೆ ಒಂದು ಕಡೆ ಹಚ್ಚಬೇಕು ಅನ್ನೋದು ಒಂದು ಒಂದು ಮನಸ್ಸು, ಬೇಡ ಅನ್ನೋದು ಒಂದು ಮನಸ್ಸು. ಅದಕ್ಕೆ ನಾನೇನು ಮಾಡಿದೆ ಅಂದರೆ ಕಲ್ಲುಪ್ಪು ಒಂದು ಪ್ಯಾಕೆಟ್ ತಂದುಬಿಟ್ಟು ಅಂಗಡಿಯಿಂದ ಇವತ್ತೇ ತೊಗೊಬಂದೆ. ತಂದುಬಿಟ್ಟು ಪೂಜೆಗೆ ಇಟ್ಟಿದ್ದೀನಿ. ಅರಿಶಿನ ಕುಂಕುಮ ಇಟ್ಟು, ಹೂವು ಇಟ್ಟು, ಹಣ್ಣಿಟ್ಟು ದೇವ್ರ ಪೂಜೆಗೆ ಉಪ್ಪಿನ ಪ್ಯಾಕೆಟೇ ಇಟ್ಟಿದ್ದೀನಿ. ನಮಗೇನು ಆ ಥರ ಯಾವುದು ಕೆಟ್ಟದ್ದು ಅಂತ ಆಗಿಲ್ಲ. ಯಾಕೋ ನನ್ನ ಮನಸ್ಸಿಗೆ ಈ ಸರಿ ನೋಡೋಣ ಇದನ್ನು ಒಂದು ಸಲ ಅಂತೇಳ್ಬಿಟ್ಟು ಉಪ್ಪಿನ ಪ್ಯಾಕೆಟ್ ಇಟ್ಟು ಪೂಜೆ ಮಾಡಿದರೆ ಅದನ್ನು ನಾವು ಬಳಸ್ಕೋಬೋದು. ಈಗ ದೀಪ ಹಚ್ಚಿದರೆ ಅದನ್ನ ಚೆಲ್ಲಬೇಕಾಗುತ್ತೆ. ಹಾಗಾಗಿ ನಾನು ಈ ಸರಿ ಈ ಥರ ಮಾಡೋಣ ಅಂತೇಳ್ಬಿಟ್ಟು ಉಪ್ಪಿನ ಪ್ಯಾಕೆಟ್ ಇಟ್ಟು ದೇವ್ರ ಪೂಜೆ ಮಾಡಿದೆ. ಶುಕ್ರವಾರದ್ದು ಪೂಜೆ ಎಲ್ಲ ಮಾಡಿ ಮತ್ತೆ ಇಲ್ಲಿಗೆ ಬಂದೆ. ಅಷ್ಟರಲ್ಲಿ ಪೂಜೆಗೆಲ್ಲ ರೆಡಿ ಮಾಡಿದರು. ನಾನು ಬಂದು ನಿಂಬೆಹಣ್ಣಿನ ದೀಪನ ಹಚ್ಚಿದೆ. ಈ ಥರ ಬಾಡಿಗೆಗೆ ಬಂದಿರೋರು ಬೆಂಗಳೂರಲ್ಲಿ ಅವ್ರು ಎಷ್ಟೇ ದೂರ ಹೋಗಿದ್ರು ಸುಮಾರು ಜನ ಬಂದು ಪೂಜೆ ಮಾಡಿಕೊಂಡು ಹೋಗ್ತಾರೆ. ವರ್ಷಕ್ಕೊಂದು ಸಲ ಆಗಲೇಳು ಬಂದು ಪೂಜೆ ಮಾಡ್ಕೊಂಡು ಹೋಗ್ತಾರೆ. ಅಷ್ಟು ಪವರ್ಫುಲ್ ತಾಯಿ ತಾಯಿ. ನಾನು ಪೂಜೆ ಮಾಡಿ ದೀಪ ಹಚ್ಚಿ ಇನ್ನು ಹಿಂಗೆ ಕುತ್ಕೊಂಡಿದ್ದೆ. ಅಷ್ಟರಲ್ಲಿ ಪ್ರತೀಕ್ ಸಹ ಮಲ್ಕೊಂಡಿದ್ದ. ಎದ್ದ ಅಂತೇಳ್ಬಿಟ್ಟು ನಮ್ಮ ಮನೆಯವರು ಕರ್ಕೊಂಡು ಬಂದರು. ಅವ್ನು ಬಂದಿದ್ದ ತಕ್ಷಣ ದೇವ್ರಿಗೆ ಕೈ ಮುಗಿದು ಕೈ ಎದೆಗೆ ಇಟ್ಕೊಂಡಿದ್ದು ನೋಡಬೇಕಾಯ್ತು, ಎಷ್ಟು ಚೆನ್ನಾಗಿ ಇದು ಮಾಡಿದ್ನೋ. ಈಗ ನಾನು ಸಹ ನೋಡಿ ನಿಂಬೆಹಣ್ಣಿನ ದೀಪ ಇನ್ನೂ ಬೆಳಗ್ಗೆ ಇಡ್ತಾ ಇದ್ದೆ ತಟ್ಟೆ, ಅಷ್ಟರಲ್ಲಿ ಬಂದ. ಈಗ ಅವನಿಗೂ ಸಹ ಮಂಗಳಾರತಿ ಕೊಟ್ಟು ಕೂರಿಸಿದ್ದೆ. ಬಾಳೆಹಣ್ಣು ತೊಗೊಂಡ ದೇವ್ರ ಮುಂದೆ ಇರೋದು ತಿಂತಾ ಕೂತ್ಕೊಂಡಿದ್ದಾನೆ. ನಾನು ದೀಪ ಎಲ್ಲ ಹಚ್ಚಿ ಬಟ್ಟಿಟ್ಕೊಂಡು ಒಂದು ಹತ್ತು ನಿಮಿಷ ಇಲ್ಲೇ ಕೂತ್ಕೊಂಡಿದ್ದೆ. ಇವು ಇವರು ತುಂಬ ವಯಸ್ಸೋಗಿದೆ ಪಾಪ, ಆದರೂ ಪ್ರತಿ ವಾರ ಬಂದು ದೇವ್ರನ್ನೆಲ್ಲ ನೀಟಾಗಿ ತೊಳೆದು ಎಷ್ಟು ಚೆನ್ನಾಗಿ ಮಾಡ್ತಾರೋ ಪೂಜೆ ಮಾತ್ರ ನೋಡಿ, ಎಷ್ಟು ಚೆನ್ನಾಗಿ ತೊಳೆದು ದೇವ್ರನ್ನೆಲ್ಲ ಬಟ್ಟಿಟ್ಟಿದ್ದಾರೆ. ತುಂಬ ಚೆನ್ನಾಗಿ ಮಾಡ್ತಾರೆ ಪೂಜೆ ಮಾತ್ರ. ಈಗ ನಾನು ದೇವಸ್ಥಾನದಿಂದ ಬಂದಮೇಲೆ ಇವತ್ತು ಗಂಜಿ ಮಾಡ್ಕೊಳ್ಳೋಣ ಅಂದ್ಕೊಂಡೆ. ನೀರು ಮಜ್ಜಿಗೆ ಮಾಡ್ಕೊಂಡು ಕುಡಿದು ಸುಮಾರು ದಿನ ಆಗಿತ್ತು. ಹಾಗಾಗಿ ಇವತ್ತು ಮಜ್ಜಿಗೆನೇ ಮಾಡ್ಕೊಳ್ಳೋಣ ಬಿಡು ಅಂತೇಳ್ಬಿಟ್ಟು ಒಂದು ಸ್ಪೂನ್ ಮೊಸರು ಹಾಕ್ಕೊಂಡು ಸ್ವಲ್ಪ ಉಪ್ಪು ಹಾಕ್ಕೊಂಡು ಚೆನ್ನಾಗೆಲ್ಲ ಮಿಕ್ಸ್ ಮಾಡಿಕೊಂಡು ನೀರು ಮಜ್ಜಿಗೆ ಥರ ಮಾಡ್ಕೊಂಡಿದ್ದೀನಿ. ಅಂದರೆ ಮಾವಿನ ಹಣ್ಣು ತಿಂದಿದ್ದೆ, ಹಾಗಾಗಿ ಗಂಜಿ ಏನು ಬೇಡ ಅನ್ನಿಸ್ತು, ನೀರು ಮಜ್ಜಿಗೆನೇ ಮಾಡ್ಕೊಳ್ತಾಯಿದ್ದೀನಿ. ಇದು ಗಾಳಿ ಕಾಲ ಆಗಿರೋದ್ರಿಂದ ಹೊಟ್ಟೆನೂ ಅಷ್ಟೇ ಹಶ್ವಾಗ್ತಾ ಇರುತ್ತೆ, ಸಿಕ್ಕಾಪಟ್ಟೆ ಹೊಟ್ಟೆ ಹಶ್ವಾಗ್ತಾ ಇರುತ್ತೆ, ಊಟ ತಿನ್ನೋಣ ಅನಿಸ್ತಾ ಇರುತ್ತೆ. ಆದರೆ ಸ್ವಲ್ಪ ಮನಸ್ಸು ಅನ್ನೋದು ಹಿಡ್ತದಲ್ಲಿ ಇಟ್ಕೋಬೇಕು. ಆದರೂ ಕೆಲವೊಂದು ಸಲ ಅದು ಇದು ಏನಾದರೂ ತಿಂತಾ ಇರ್ತೀವಿ, ಅಂದರೆ ಇದು ಗಾಳಿ ಕಾಲ ಅಲ್ವಾ, ಹೊಟ್ಟೆ ಹಶ್ವಾಗ್ತಾ ಇರುತ್ತೆ, ಏನು ತಿನ್ನೋಣ ಏನು ಬಿಡೋಣ ಅನ್ನಿಸ್ತಾ ಇರುತ್ತೆ. ಈಗ ಮಜ್ಜಿಗೆ ಎಲ್ಲ ಕುಡಿದ್ಮೇಲೆ ಬೆಳಿಗ್ಗೆನೇ ಸಾಂಬಾರು ಮಾಡಿದ್ನಲ್ವ, ಇವತ್ತು ಮುದ್ದೆ ಮಾಡಿಲ್ಲ ನಮ್ಮ ಮನೆಯವ್ರಿಗೆ. ಇವತ್ತು ಶುಕ್ರವಾರ, ಅವರು ಆಫೀಸ್ಗೆ ಹೋಗ್ಬೇಕಾಯಿತು.
ಆದರೂ ಮುದ್ದೆ ಮಾಡ್ತಾಯಿದ್ದೆ. ಮಧ್ಯಾಹ್ನದ ಮೇಲೆ ಅವ್ರು ಹೋಗ್ತಾ ಇದ್ದಿದ್ದು, ಮಹತ್ತೂರ್ನ ಸ್ಕೂಲಿಂದ ಕರ್ಕೊಬಂದು ಬಿಟ್ಟು ಹೋಗ್ತಿದ್ರು. ಆದರೆ ಇವತ್ತು ಇಲ್ಲ, ನಾನು ಬೇಗ ಹೋಗ್ತೀನಿ ಅಂತೇಳ್ಬಿಟ್ಟು ಅವರು ಒಂದೂವರೆಗೆ ಊಟ ಮಾಡಿದರು. ಹಾಗಾಗಿ ಮುದ್ದೆ ಮಾಡೋಕ್ಕಾಗಲಿಲ್ಲ, ನೈಟ್ ಊಟ ಮಾಡ್ತೀನಿ ಅಂತೇಳಿದರು. ಇನ್ನು ನಾನೊಬ್ಬಳಿಗೆ ಇನ್ನೇನು ಅಂತೇಳ್ಬಿಟ್ಟು ನಾನು ಸಹ ಒಂದು ಸ್ವಲ್ಪ ಅನ್ನ, ಸಾಂಬಾರು, ಒಂದು ಅರ್ಧ ಸೌತೆಕಾಯಿ, ಮೊಸರು, ಈರುಳ್ಳಿ, ಒಂದು ಚಿಕ್ಕದು ಉಪ್ಪಿನಕಾಯಿ ತೊಗೊಂಡಿದ್ದೆ ಮಧ್ಯಾಹ್ನ ಊಟಕ್ಕೆ ಅಂತೇಳ್ಬಿಟ್ಟು. ಸಖತ್ತು ಹೊಟ್ಟೆ ಹಶ್ವಾಗಿತ್ತು, ಹಂಗಾಗಿ ಎರಡು ಗಂಟೆಗೆ ಊಟ ಮಾಡ್ತೀನಿ. ನಮ್ಮದು ರೆಗ್ಯುಲರಾಗಿ ಮೂರು ಗಂಟೆಗೆ ಊಟ ಆಗ್ತಾಯಿತ್ತು. ಇವತ್ತು ನಮ್ಮ ಮನೆಯವ್ರು ಬೇಗ ಊಟ ಮಾಡಿದ್ರಲ್ವ, ಮಹತ್ ಬಂದು ಅವ್ನು ಊಟ ಮಾಡೋ ಅಷ್ಟೊತ್ತಿಗೆ ನಾಲ್ಕು ಗಂಟೆ ಆಗುತ್ತೆ. ಅವನು ಅಲ್ಲಿ ಸ್ಕೂಲಲ್ಲಿ ಊಟ ಮಾಡಿರ್ತಾನಲ್ವ, ಹೊಟ್ಟೆ ಹಶ್ವಾಗಿರಲ್ಲ, ಬಂದು ಸುಮ್ಮನೆ ಅದು ಇದು ಆಟ ಆಡ್ತಿರ್ತಾನೆ. ಹಾಗಾಗಿ ನಾನು ಎರಡು ಗಂಟೆಗೆಲ್ಲ ಊಟ ಮುಗಿಸ್ದೆ. ನಮ್ಮ ಮನೆಯವ್ರು ಸಹ ಆಫೀಸ್ಗೆ ಹೋಗಿದ್ದರು. ಈಗ ಆವಾಗಲೇ ಒಂದು ಐದು ಗಂಟೆ ಟೈಮಲ್ಲಿ ವಾಕ್ ಮಾಡೋಣ ಅಂತೇಳ್ಬಿಟ್ಟು ಮಾಡ್ತಾಯಿದ್ದೆ. ಒಳಗಡೆ ಪ್ರತೀಕೂ ಮಹತ್ತು ಮೊಬೈಲ್ ನೋಡ್ತಾ ಕೂತ್ಕೊಂಡಿದ್ರು. ಸರಿ ಅಂತೇಳ್ಬಿಟ್ಟು ನಾನು ವಾಕ್ ಮಾಡೋಣ ಅಂತ ಬಂದರೆ ಕಂಡ್ಕೊಂಡ್ಬಿಟ್ಟ. ಒಂದು ಇಪ್ಪತ್ತು ಇಪ್ಪತ್ತೈದು ನಿಮಿಷ ವಾಕ್ ಮಾಡಿದ್ದೆ ಆವಾಗಲೇ. ಇನ್ನೊಂದು ಐದು ನಿಮಿಷ ಮಾಡೋಣ ಅಂದ್ಕೊಳ್ತಾ ಇದ್ದೆ, ಅಷ್ಟರಲ್ಲಿ ಇವ್ನು ಬಂದುಬಿಟ್ಟ. ಅವ್ನು ಎತ್ಕೊಂಡೆ ಇನ್ನೊಂದು ಐದು ನಿಮಿಷ ಮಾಡಿದೆ. ನಿನ್ನೆನೂ ಒಂದು ಅರ್ಧ ಗಂಟೆ ಮಾಡಿದ್ದೆ, ಹಂಗಾಗಿ ಇವತ್ತು ಒಂದು ಅರ್ಧ ಗಂಟೆ ಮಾಡೋಣ ಅಂತೇಳ್ಬಿಟ್ಟು ಮಾಡಿದೆ. ಲಾಸ್ಟಲ್ಲಿ ಪ್ರತೀಕ್ ಬಂದೇ ಬಿಟ್ಟ. ಅವ್ನು ಬಂದಮೇಲೆ ಮಾಡೋಕ್ಕಾಗಲಿಲ್ಲ. ಆದರೂ ಅವ್ನು ಎತ್ಕೊಂಡು ಒಂದು ಐದು ನಿಮಿಷ ವಾಕ್ ಮಾಡಿದೆ. ಅಷ್ಟರಲ್ಲಿ ಸೆಕೆ ಅಂದರೆ ಸೆಕೆ, ಆಗಲೇ ಇಲ್ಲ ಮಾಡೋದಕ್ಕೆ. ಹಾಗಾಗಿ ಬಂದುಬಿಟ್ಟೆ ಒಳಗಡೆ. ಮಗುನ ಇಟ್ಕೊಂಡು ವಾಕ್ ಮಾಡೋದು ಕಷ್ಟನೇ ಅಲ್ವಾ, ಹಾಗಾಗಿ ಆಗಲೇ ಇಲ್ಲ ಮಾಡೋದಕ್ಕೆ. ಈಗ
ಈಗ ವಾಕಿಂಗ್ ಮಾಡಿದ ಮೇಲೆ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಪ್ರತೀಕನ್ ಸಹ ಮಲಗಿಸಿದ್ದೀನಿ. ಮಲಗಿಸಿ ನಾನು ಕೈಕಾಲು ಮುಖ ಎಲ್ಲ ತೊಳ್ಕೊಂಡು ಶುಕ್ರವಾರದ್ದು ಸಂಜೆ ಪೂಜೆ ಸಹ ಮಾಡಿದೆ. ಇವತ್ತು ಸ್ವಲ್ಪ ಬೇಗನೆ ಮಾಡಿದೆ, ಐದು ಮುಕ್ಕಾಲಿಗೆಲ್ಲ ಪೂಜೆನ ಮಾಡಿದೆ. ಯಾಕಂದರೆ ಪ್ರತೀಕ್ ಮಲ್ಕೊಂಡಿದ್ದ, ಹಂಗಾಗಿ ಬೇಗ ಮುಗಿಸೋ ದೇವ್ರ ಪೂಜೆ ಮಾಡೋಣ, ಮತ್ತೆ ಅವ್ನು ನಿದ್ರೆ ಮಾಡೋಕ್ಕಾಗಲ್ಲ ಅಂತೇಳ್ಬಿಟ್ಟು ಐದು ಮುಕ್ಕಾಲಿಗೆಲ್ಲ ಪೂಜೆ ಮಾಡಿದೆ. ಈಗ ಟೈಮ್ ಆಗಲೇ ಆರು ಗಂಟೆ ಆಗಿದೆ. ನೈಟ್ ಅಡುಗೆಗೆ ಏನು ಮಾಡೋಣಪ್ಪ ಅಂತ ಯೋಚನೆ ಮಾಡ್ತಾಯಿದ್ದೀನಿ. ಯಾಕಂದರೆ ಮಧ್ಯಾಹ್ನ ಮುದ್ದೆ ಮಾಡಿಲ್ಲ, ಈಗ ರೊಟ್ಟಿ ಮಾಡಲೇಬೇಕು. ರೊಟ್ಟಿ ಅಲ್ದಿದ್ರು ಮುದ್ದೆ ಮಾಡಲೇಬೇಕು. ನಮ್ಮ ಮನೆಯವ್ರು ಮೊನ್ನೆಯಿಂದನೂ ಹೇಳ್ತಾಯಿದ್ರು, ರಾಗಿ ರೊಟ್ಟಿ ಮಾಡ್ದಂಗಿಂದ ರೊಟ್ಟಿ ಮಾಡು ರೊಟ್ಟಿ ಮಾಡು ಅಂತ. ನಾನು ಇವತ್ತು ಬೆಳಿಗ್ಗೆ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಇವತ್ತು ಪೂಜೆ ಇತ್ತಲ್ವ ಶುಕ್ರವಾರದ್ದು, ಹಾಗಾಗಿ ಮಾಡೋಕ್ಕಾಗಲಿಲ್ಲ. ಮಧ್ಯಾಹ್ನ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಮಧ್ಯಾಹ್ನ ನಮ್ಮ ಮನೆಯವ್ರು ಬೇಗ ಹೋದ್ರು, ಹಂಗಾಗಿ ಮುದ್ದೆ ಸಹ ಮಾಡಲಿಲ್ಲ ಇವತ್ತು. ಅವ್ರಿಗೆ ಶುಕ್ ಶುಕ್ರವಾರ ಮೀಟಿಂಗ್ ಇರುತ್ತೆ, ಹಂಗಾಗಿ ನೈಟ್ ಬರೋದು ಲೇಟ್ ಆಗುತ್ತೆ, ಎಂಟು ಗಂಟೆ ಮೇಲೆ ಆಗುತ್ತೆ ಇವತ್ತು ಬರೋದು. ಹಾಗಾಗಿ ಮಧ್ಯಾಹ್ನ ಸಹ ಬರೀ ರೈಸೇ ಊಟ ಮಾಡ್ಕೊಂಡು ಹೋದರು. ಅಂದರೆ ನಾನು ಮಹತ್ತನ್ ಬಿಟ್ಟು ಆಮೇಲೆ ನಾಲ್ಕು ಗಂಟೆ ಮೇಲೆ ಹೋಗ್ತಾರೆ ಅಂತ ಅಂದ್ಕೊಂಡಿದ್ದೆ. ಅವರು ಇಲ್ಲ, ನಾನು ಬೇಗ ಹೋಗ್ಬೇಕಂತ ಹೇಳ್ಬಿಟ್ಟು ಅವರು ಒಂದು ಗಂಟೆ ಒಂದೂವರೆಗೆಲ್ಲ ಊಟ ಮಾಡಿದರು. ಹಾಗಾಗಿ ಇನ್ನೂ ಅವಾಗ ಮುದ್ದೆ ಆಗಿರಲಿಲ್ಲ. ಇನ್ನು ನಾನೊಬ್ಳಿಗೆ ಇನ್ನೇನಂತ ಹೇಳ್ಬಿಟ್ಟು ನಾನು ಸಹ ರೈಸೇ ಊಟ ಮಾಡಿದ್ದೆ. ಈಗ ನೈಟ್ ಊಟಕ್ಕೆ ರಾಗಿ ರೊಟ್ಟಿ ಮಾಡಿ ಚಟ್ನಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಅದೇನು ತುಂಬ ಸಿಂಪಲ್, ಹತ್ತು ನಿಮಿಷಕ್ಕೆಲ್ಲ ಆಗುತ್ತೆ. ಹಾಗಾಗಿ ಪ್ರತೀಕ್ ಎದ್ದೇಳೋ ಅಷ್ಟರಲ್ಲಿ ಜೋಡಿಸ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಈ ರೆಸಿಪಿ ಬಂದುಬಿಟ್ಟು ರಾಗಿ ರೊಟ್ಟಿದು ಇನ್ಸ್ಟಾಗ್ರಾಮ್ಗೆ ಶಾರ್ಟ್ ವೀಡಿಯೋಗೆ ಹಾಕ್ತೀನಿ. ಯಾಕಂದರೆ ಇನ್ಸ್ಟಾಗ್ರಾಮ್ಗೆ ವಿಡಿಯೋ ಮಾಡ್ಕೊಂಡಿದ್ದು ಯೂಟ್ಯೂಬಲ್ಲಿ ಹಾಕೋಕ್ಕೆ ಆಗಲ್ಲ, ಹಾಕ್ಬೋದು, ಕ್ಲಾರಿಟಿ ಚೆನ್ನಾಗಿ ಬರಲ್ಲ. ಮತ್ತು ಯೂಟ್ಯೂಬಲ್ಲಿ ಮಾಡ್ಕೊಂಡಿರೋದು ಇನ್ಸ್ಟಾಗ್ರಾಮ್ಗೆ ಹಾಕಿದರೆ ಅದ್ರಲ್ಲಿ ಚೆನ್ನಾಗಿ ಬರಲ್ಲ. ಹಂಗಾಗಿ ನಾನು ಇದು ಶಾರ್ಟಾಗಿ ಮಾಡ್ಕೊಳ್ಳೋಣ ಇನ್ಸ್ಟಾಗ್ರಾಮ್ಗೆ ಅಂತೇಳ್ಬಿಟ್ಟು ಯೂಟ್ಯೂಬಲ್ಲೇನು ಶೇರ್ ಮಾಡ್ತಾಯಿಲ್ಲ. ಯಾಕಂದರೆ ಇವತ್ತಿನ ಶೇರ್ ಮಾಡಿದ್ದೀನಿ, ಅಂದರೆ ಇದು ನಾಳೆಗೆ ಬರುತ್ತೆ ವೀಡಿಯೋ. ನಿನ್ನೆಯಿಂದ ಶೇರ್ ಮಾಡ್ಕೊಂಡಿದ್ನಲ್ವ, ಹಂಗಾಗಿ ಈ ರಾಗಿ ರೊಟ್ಟಿ ರೆಸಿಪಿಯನ್ನು ಶೇರ್ ಮಾಡ್ತಾಯಿಲ್ಲ. ನಿಮ್ಗೆ ಹಾಗೂ ನೋಡಬೇಕು ಅಂದರೆ ನನ್ನ ಇನ್ಸ್ಟಾಗ್ರಾಮ್ನ ಫಾಲೋ ಮಾಡ್ಬೋದು, ಉಮಾ ಪರಮೇಶ್ ಅಂತೇಳಿ. ಫೇಸ್ಬುಕ್ಕಲ್ಲಿ ಸಹ ಬರುತ್ತೆ, ಅದು ಸಹ ಉಮಾ ಪರಮೇಶ್ ಅಂತಲೇ.
ನಾನು ಫೇಸ್ಬುಕ್ಕಿಗೂ ಮತ್ತು ಇನ್ಸ್ಟಾಗ್ರಾಮ್ಗೂ ಮತ್ತು ಈಗ ಯೂಟ್ಯೂಬ್ಗೆ ಸಹ ಉಮಾ ಪರಮೇಶ್ ಅಂತಲೇ ಇಟ್ಟೆ. ಮುಂಚೆ ನಂದು ಹಳೆ channel Uma Pavagada cooking and vlog ಅಂತ ಇತ್ತು. ಈಗಲೂ ಅದೇ ಥರ ಏನಾದರೂ ಇಡೋಣ ಅಂತ ಅಂದ್ಕೊಂಡಿದ್ದೆ. ಆದರೆ ಒಂದೊಂದಕ್ಕೆ ಒಂದೊಂದು ಏನು ಕನ್ಫ್ಯೂಸ್ ಆಗಿಬಿಡುತ್ತೆ ನೋಡೋರಿಗೆ ಕೇಳೋರಿಗೆ ಅಂತೇಳ್ಬಿಟ್ಟು ನಾನು ಇದಕ್ಕೆ ಯೂಟ್ಯೂಬಿಗೆ ಸಹ ಉಮಾ ಪರಮೇಶ್ ಅಂತಲೇ ಇಟ್ಟೆ. ನನಗೆ ಫೇಸ್ಬುಕ್ಕಲ್ಲಿ ಮಾತ್ರ ಸ್ವಲ್ಪ ಫಾಲೋವರ್ಸು ಮತ್ತು ವ್ಯೂಸು ಬರ್ತಾಯಿದೆ ಚೆನ್ನಾಗೆ. ಇನ್ಸ್ಟಾಗ್ರಾಮಲ್ಲಿ ಮತ್ತು ಯೂಟ್ಯೂಬಲ್ಲಿ ಇನ್ನೂ ಅಷ್ಟೊಂದು ರೀಚ್ ಆಗಿಲ್ಲ. ಫೇಸ್ಬುಕ್ಕಲ್ಲಿ ಮಾತ್ರ ಚೆನ್ನಾಗಿ ಬರ್ತಾಯಿದೆ ವ್ಯೂಸ್ ಅನ್ನೋದು, ಮತ್ತು ಫಾಲೋವರ್ಸು ಚೆನ್ನಾಗಿ ಆಗ್ತಾಯಿದ್ದಾರೆ ಅದರಲ್ಲಿ. ಈಗಾದರೆ ರಾಗಿ ರೊಟ್ಟಿ ಶೇರ್ ಮಾಡ್ಕೊಳ್ತಾ ಇದ್ದೀನಿ ನೋಡಿ. ಇದು ರೀಲ್ಸಿಗೆ ಮಾಡ್ತಾಯಿದ್ದೀನಿ, ಶಾರ್ಟ್ ವಿಡಿಯೋಗೆ. ಹಾಗೆ ಒಂದು ಕ್ಲಿಪ್ಪಿಂಗ್ನ ಸಹ ತೊಗೊಂಡೆ ಯೂಟ್ಯೂಬ್ಗೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ರಾಗಿ ರೊಟ್ಟಿ ಅನ್ನೋದು. ಪೂರಿ ಥರ ಉಬ್ಬಿ ಬರ್ತಾಯಿದೆ ಮತ್ತು ಅಷ್ಟೇ ಸಾಫ್ಟಾಗಿ ಎಷ್ಟು ಚೆನ್ನಾಗಿತ್ತು, ಚಪಾತಿಗಿನ್ನ ಫುಲ್ಲು ಸಾಫ್ಟಾಗಿ ಬರ್ತಾಯಿದೆ. ಮತ್ತು ನಾನು ಎಣ್ಣೆ ಸಹ ಜಾಸ್ತಿ ಹಾಕಿಲ್ಲ. ಒಂದು ಸಲ ಎಣ್ಣೆನ ಹಚ್ಕೊಂಡ್ರೆ ಪೇಪರ್ಗೆ ಒಂದು ಐದಾರು ರೊಟ್ಟಿನ ಪ್ರೆಸ್ ಮಾಡಾಕ್ತೆ, ಸ್ವಲ್ಪನೂ ಕಚ್ಕೊಂಡಿಲ್ಲ, ಚೆನ್ನಾಗೇ ಬಂತು. ನೋಡಿ ಪ್ರೆಸ್ ಮಾಡ್ತಾಯಿದ್ದೀನಿ, ಎರಡು ಇಂಚ್ ಇಟ್ಕೊಂಡು ಎರಡು ಇಂಚ್ ಮೇಲೂ ಹಾಕ್ತಾಯಿದ್ದೀನಿ. ನಾಲ್ಕು ಹಂಚಿಟ್ಕೊಂಡು, ದೊಡ್ಡ ಸ್ಟವ್ ಇರೋದಾದರೆ ನಾಲ್ಕು ಹಂಚಿಟ್ಕೊಂಡು ಒಂದು ಪ್ರೆಸ್ ಆದರೆ ಸಾಕು, ಪಟ ಪಟ ಮಾಡಿ ಹಾಕ್ಬೋದು. ಈಗ ನೈಟ್ ಊಟಕ್ಕಾದರೆ ನಾನು ಒಂದು ರೊಟ್ಟಿ ತೊಗೊಂಡಿದ್ದೆ, ಅಂದರೆ ಮಾಡಬೇಕಾದ್ರೆ ಒಂದು ತಿಂದುಬಿಟ್ಟಿದ್ದೆ, ಹಾಗಾಗಿ ಬೇಡ ಅಂತೇಳ್ಬಿಟ್ಟು ಒಂದೇ ಒಂದು ರೊಟ್ಟಿ ಮತ್ತು ಸ್ವಲ್ಪ ಚಟ್ನಿನ ತೊಗೊಳ್ತಾಯಿದ್ದೀನಿ. ನಮ್ಮ ಮನೆಯವ್ರು ಸಹ ಬಂದರು, ಈಗ ಎಲ್ಲರೂ ಕೂತ್ಕೊಂಡು ಊಟ ಮಾಡ್ತಾಯಿದ್ದೀವಿ. ಮಹತ್ತು ಕೈ ತೊಳ್ಕೊಳಕ್ಕೆ ಹೋಗಿದ್ದಾನೆ, ಈಗ ಅವನು ಸಹ ಬಂದ. ಅವನು ಬೇಡ ಬೇಡ ಅಂದ ಸ್ಟಾರ್ಟಿಂಗ್ನಾಗ ಅವನಿಗಂದರೆ, ಈಗ ತಿಂದರೆ ನಮ್ಮ ಮಮ್ಮಿ ಮಂಡೆ ಮಾಡಿಕೊಡಲ್ಲ ಅಂತೇಳ್ಬಿಟ್ಟು, ಮಮ್ಮಿ ನನಗೆ ಈಗ ಬೇಡ, ನನಗೆ ಮಂಡೆ ಮಾಡಿಕೊಡು ಅಂತೇಳ್ಬಿಟ್ಟು ಬೇಡವೇ ಬೇಡ ಅಂತಿದ್ದ. ಅಪ್ಪ ಮಾಡಿಕೊಡ್ತೀನಿ ಸುಮ್ಮನೆ ತಿನ್ನು ಅಂತ ಅಂದಿದ್ದಕ್ಕೆ ಈಗ ಅವರಪ್ಪನಕಿನ್ನ ಜಾಸ್ತಿ ಅವನೇ ತಿಂದ. ಅಷ್ಟು ಚೆನ್ನಾಗಿತ್ತು ರೊಟ್ಟಿ. ಮಮ್ಮಿ ಸೂಪರಾಗಿತ್ತು, ಚಟ್ನಿನೂ ಬೇಡ ಹಂಗೆ ತಿನ್ಬೋದು ಅಂತ ಹೇಳ್ತಾ ಇದ್ದ. ಅಂದರೆ ಅಷ್ಟು ಚೆನ್ನಾಗಿ ಬಂದಿತ್ತು. ಪ್ರತೀಕ್ ಸಹ ತಿಂದ. ಈ ಥರ ಇತ್ತು ಫ್ರೆಂಡ್ಸ್ ಇವತ್ತಿನ ನನ್ನ ಡಯಟ್ ಪ್ಲ್ಯಾನು.
ಮತ್ತು ಏಕಾದಶಿ ಹಬ್ಬ ಬೇರೆ ಬಂತು, ಹಾಗಾಗಿ ಸ್ವಲ್ಪ ಮನೆ ಕ್ಲೀನ್ ಮಾಡ್ಕೋಬೇಕು. ನಾಳೆ ನಾಡಿದ್ದು ವೀಡಿಯೋ ಹಾಕೋದಕ್ಕಾಗಲ್ಲ. ಈ ಥರ ಇತ್ತು ಫ್ರೆಂಡ್ಸ್ ಇವತ್ತಿನ ನನ್ನ ಡೇ. ವಿಡಿಯೋ ನೋಡಿದವರೆಲ್ಲರಿಗೂ ಧನ್ಯವಾದಗಳು.